ಇಂದು ರಾಜ್ಯಾದ್ಯಂತ ದಿನಕರ್ ತೂಗುದೀಪ್ ನಿರ್ದೇಶನದ ವಿರಾಟ್ ಅಭಿನಯದ ರಾಯಲ್ ಸಿನಿಮಾ ಏನು ತೆರೆಕಂಡಿದೆ.
ಲೈಫಲ್ಲೇ ಲಾಯಲ್ ಆಗಿ ಬದುಕೋದಕ್ಕಿಂತ
ಅಭಿಮಾನಿಗಳು ಏನು ಹೇಳ್ತಾರೆ, ಸಿನಿಮಾ ನೋಡಿದ ಅಭಿಮಾನಿಗಳನ್ನ ಒಬ್ಬೊಬ್ಬರಾಗಿ ಮಾತಾಡಿಸ್ತಾ ಹೋಗೋಣ.
ರಾಯಲ್ ಆಗಿ ಬದುಕೋದೇ ನಂಗೆ ಇಂಪಾರ್ಟೆಂಟ್.
ಸರ್, ಒಳ್ಳೆ ಫ್ಯಾಮಿಲಿ ಸಿನಿಮಾ, ಪ್ರತಿಯೊಬ್ರು ಬಂದು ನೋಡ್ಬೋದು. ಯಾರಿಗೂ ಏನು ಮುಜುಗರ ಅಂತ ಸೀನೇ ಇಲ್ಲ. ಪ್ರತಿಯೊಂದು ಫ್ಯಾಮಿಲಿ ಸಮೇತ ಬಂದು ನೋಡಬೇಕು.
ಸರ್ ಸೂಪರ್ ಸರ್, ಸಾಂಗ್ ಇಷ್ಟ ಆಯ್ತು ನನಗೆ ತುಂಬ. ತಾಯಿ ಸಾಂಗ್ಸ್ ತುಂಬ ಇಷ್ಟ.
ಧರ್ಮ ಇದ್ದ ಕಡೆ ಜಯ ಇದ್ದೇ ಇರುತ್ತೆ ಅಂತ.
ಚೆನ್ನಾಗಿತ್ತು ಸಂಸಾರದ ಪಿಕ್ಚರು, ನೋಡ್ಬೋದು, ಚೆನ್ನಾಗೈತೆ. ಚೆನ್ನಾಗಿದೆ, ಹೊಸ ಪಿಕ್ಚರ್ ಆದ್ರೂ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಒಳ್ಳೆ ಥ್ರಿಲ್ಲಿಂಗ್ ಆಗಿದೆ, ಒಳ್ಳೆ ಟ್ವಿಸ್ಟ್ ಇದೆ, ಚೆನ್ನಾಗಿದೆ. ವಿರಾಟ್ ಸರ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಕನ್ನಡ ಪಿಕ್ಚರ್ ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್
ಸೂಪರ್ ಆಗೈತೆ. ಹಾಂ, ಚೆನ್ನಾಗೈತೆ. ಅವನು ಎಲ್ಲರಿಗೂ ಒಳ್ಳೇದು ಮಾಡ್ದ, ಲಾಸ್ಟಲ್ಲಿ ಎಲ್ಲರಿಗೂ ಹೆಲ್ಪ್ ಮಾಡ್ದ, ಅದೇ ಒಳ್ಳೇದು.
ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ. ಫ್ಯಾಮಿಲಿ ಸಮೇತ ಬಂದು ನೋಡೋ ಸಿನಿಮಾ ಚೆನ್ನಾಗಿ ನೋಡಿ.
ಡೈರೆಕ್ಷನ್ ಒಳ್ಳೆ ಫೈಟ್ ಐತಣ, ಒಳ್ಳೆ ಡ್ಯಾನ್ಸ್ ಐತೆ, ಪ್ರತಿಯೊಂದು ಡೈರೆಕ್ಷನ್ ಛಾಯಾಗ್ರಹಣ ಸೂಪರು, ಒಳ್ಳೊಳ್ಳೆ ಸ್ಟಂಟ್ಗಳವೆ. ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು, ಕನ್ನಡ ಸಿನಿಮಾ ಬೆಳೆಸ್ಬೇಕು. ವಿರಾಟ್ ಬಾಸ್ಕೆ
ಮೂವಿ ತುಂಬಾ ಸಖತ್ತಾಗಿ ಬಂದಿದೆ, ತಾಯಿ ಸೆಂಟಿಮೆಂಟ್ ಇದೆ, ಬಂದು ನೋಡಿ. ಮತ್ತೆ ಜೈ ಡಿವಾಸ್.
ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಮೂವಿ ನೋಡಿ, ಹೊಸ ಪ್ರತಿಭೆ ಬೆಳೆಸಿ.
ಸಖತ್ತಾಗೈತೆ, ಚೆನ್ನಾಗಿ ನೋಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ದಿನಕರ್ ತೂಗುದೀಪ್ ನಿರ್ದೇಶನದಲ್ಲಿ ವಿರಾಟ್ ಅವರ ಆ್ಯಕ್ಷನಲ್ಲಿ ಬಿಡುಗಡೆಯಾಗಿರುವ ರಾಯಲ್ ಚಿತ್ರ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು. ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ, ಎಲ್ಲೂ ಪೈರಸಿಗೆ ಒತ್ತನ್ನ ಕೊಡೋಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ನಾವು ಕೂಡ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೇವೆ. ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ ಪುನೀತ್, praja shakthi TV, ತುಮಕೂರು.